ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಲೋಕೇಶ್ ಅವರು ಇದ್ದಾರೆ, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಕೆಂಗನೂರು ಗ್ರಾಮದ ಸದಸ್ಯರಾದಂತಹ ಬಾಂಕನಾಗರಾಜ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಕಡಗನಹಳ್ಳಿಯ ಸದಸ್ಯರಾದಂತಹ ಪ್ರಿಯಾಂಕಾ ರವಿ ಅವರು ಹಾಜರಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ಅದೇ ರೀತಿಯಾಗಿ ಈ ಗ್ರಾಮ ಸಭೆಯ ಸೋಷಿಯಲ್ ಆಡಿಟ್ ಗ್ರಾಮ ಸಭೆಯ ತಾಲೂಕು ಸಂಯೋಜಕರು ಶ್ರೀ ನಾಗರಾಜ್ ಎಂ ಅವರು ಹಾಜರಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ಅದೇ ರೀತಿಯಾಗಿ ಈ ನಮ್ಮ ಗ್ರಾಮ ಸಭೆಗೆ ಹಾಜರಿದ್ದ ಕೆಂಗನಹಳ್ಳಿ ಗ್ರಾಮದ ಪ್ರಮುಖ ಮುಖಂಡರು, ಪಂಚಾಯತಿ ಸಿಬ್ಬಂದಿಯವರು ಕೂಡ ಹಾಜರಿದ್ದಾರೆ, ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರುತ್ತಾ ಈ ಗ್ರಾಮ ಸಭೆಯ ಪ್ರಾಸ್ತಾವಿಕ ನುಡಿಯನ್ನು ತಾಲೂಕು ಸಂಯೋಜಕರಾದ ಶ್ರೀ ನಾಗರಾಜ್ ಎಂ ಸರ್ ಅವರು.
ಮೊದಲನೇದಾಗಿ ವೇದಿಕೆಯ ಮೇಲಿರುವಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಹಾಗೂ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳ ಸದಸ್ಯರಿಗೆ ಹಾಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತೆ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳು ಹಾಗೂ ಇಲ್ಲಿ ಆಗಮಿಸಿರುವಂತಹ ಗ್ರಾಮರಿಗೆ, ಇಡೀ ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸ್ತಾ, ಕಾರ್ಯಕ್ರಮ ವ್ಯವಸ್ಥಾಪಕರು ಸಾಮಾಜಿಕ ಪರಿಶೋಧನೆ. ಈ ದಿನ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಒಂದು ಗ್ರಾಮದಲ್ಲಿ ಏನೋ ಒಂದು ಗ್ರಾಮ ಸಭೆಯನ್ನ ಆಯೋಜನೆ ಮಾಡಿದ್ವಿ. ಇದರ ಮುಖ್ಯ ಉದ್ದೇಶ ಏನಂದ್ರೆ, ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ 2024 ಮತ್ತು 25ನೇ ಸಾಲಿನಲ್ಲಿ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೆಲ್ಲ ಕಾಮಗಾರಿಗಳನ್ನ ನರೇಗಾ ಯೋಜನೆಯಲ್ಲಿ ಮತ್ತೆ 15ನೇ ಹಣಕಾಸು ಯೋಜನೆಯಲ್ಲಿ 2024-25ನೇ ಸಾಲಿನ ಆರ್ಥಿಕ ವರ್ಷದಲ್ಲಿ ಏನೆಲ್ಲ ಕಾಮಗಾರಿಗಳನ್ನ ಮಾಡಿರ್ತಾರೆ, ಅನುಷ್ಠಾನ ಮಾಡಿರ್ತಾರೆ, ಆ ಒಂದು ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಈ ಎರಡು ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರದ ಮತ್ತು ಇಲಾಖಾ ಆದೇಶದ ಮೇರೆಗೆ ಪ್ರತಿ ವರ್ಷ ಸಾಮಾಜಿಕ ಪರಿಶೋಧನೆಯನ್ನ ಮಾಡ್ಬೇಕಂತಿದೆ. ಈ ಒಂದು ಸಾಮಾಜಿಕ ಪರಿಶೋಧನೆ ಅಂದ್ರೆ ಆ ಒಂದು ಕಡತಗಳನ್ನ ಪರಿಶೀಲನೆ ಮಾಡ್ತೀವಿ, ಮತ್ತೆ ಆ ಕಾಮಗಾರಿಗಳನ್ನ ಸ್ಥಳ ಪರಿಶೀಲನೆ ಮಾಡ್ತೀವಿ, ಮತ್ತೆ ಅನುಷ್ಠಾನ ದಾಖಲೆಗಳಲ್ಲಿರುವಂತಹ ಕಾಮಗಾರಿಗಳು ನಿಜವಾಗ್ಲೂ ಅನುಷ್ಠಾನ ಆಗಿದೆಯಾ ಅಥವಾ ಈ ಕಾಮಗಾರಿಯಲ್ಲಿ ಪಾರದರ್ಶಕ ನಿಯಮ ಪಾಲನೆ ಮಾಡಿದಾರಾ, ಮತ್ತೆ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ದಾಖಲಾತಿಗಳನ್ನ ಗ್ರಾಮ ಪಂಚಾಯತ್ ನಿರ್ವಹಣೆ ಮಾಡಬೇಕು, ಪ್ರತಿಯೊಂದು ಕಾಮಗಾರಿಗೆ ಪ್ರತಿಯೊಂದು ಕಾಮಗಾರಿಗೆ ಒಂದೊಂದು ಕಡತವನ್ನು ನಿರ್ವಹಣೆ ಮಾಡಬೇಕು. ಅದನ್ನ ನಿಯಮಾನುಸಾರವಾಗಿ ಮಾಡಿದಾರಾ ಅಥವಾ ಏನಾದರೂ ಕಡತಗಳನ್ನ ನಿರ್ವಹಣೆ ಮಾಡೋದ್ರಲ್ಲಿ ಏನಾದರೂ ನ್ಯೂನತೆಗಳಿದೆಯಾ, ಅಥವಾ ಅನುಷ್ಠಾನ ಮಾಡಿರುವ ಕಾಮಗಾರಿಗಳ ಸಂಬಂಧಪಟ್ಟಂತೆ ಏನಾದರೂ ನ್ಯೂನತೆಗಳಿದೆಯಾ, ಅಂದ್ರೆ ಕಾಮಗಾರಿಗಳನ್ನ ಅನುಷ್ಠಾನ ಮಾಡದೆ ಏನಾದರೂ ಹಣ ಪಾವತಿ ಆಗಿದೆಯಾ, ಅಥವಾ ಅನುಷ್ಠಾನ ಆಗಿರುವಂತಹ ಕಾಮಗಾರಿಗಳಲ್ಲಿ ಸಂಬಂಧಪಟ್ಟಂತೆ ಏನೋ ನ್ಯೂನತೆಗಳಿದಾವೆ, ಇದನ್ನೆಲ್ಲ ಒಂದು ಪರಿಶೀಲನೆ ಮಾಡಿ ಒಂದು ವರದಿಯನ್ನ ಸಿದ್ಧಪಡಿಸಿ ಒಂದು ಸಭೆಯನ್ನ ಮಾಡಿ ಅಲ್ಲಿ ಸಭೆಯಲ್ಲಿ ಅದನ್ನ ಮಂಡನೆ ಮಾಡ್ಬೇಕಾಗುತ್ತೆ. ಆ ಒಂದು ಉದ್ದೇಶದಿಂದ ಈ ಒಂದು ಸಭೆಯನ್ನ ನಾವು ಆಯೋಜನೆ ಮಾಡಿದ್ದೀವಿ. ಈಗ 2024-25ನೇ ಸಾಲಿನಲ್ಲಿ ಗ್ರಾಮ ಪಂಚಾಯತಿಯಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ 121 ಕಾಮಗಾರಿಗಳನ್ನ, ವೈಯಕ್ತಿಕ ಕಾಮಗಾರಿಗಳು 23 ಮತ್ತೆ ಸಮುದಾಯ ಕಾಮಗಾರಿಗಳು 98. ವೈಯಕ್ತಿಕ ಕಾಮಗಾರಿಗಳಾದ್ರೆ ಗೊತ್ತಿರುತ್ತೆ ನಿಮಗೆ, ಮೇಕೆ ಶೆಡ್ಡು, ದನದ ಕೊಟ್ಟಿಗೆ, ಇತರೆ ಕೆಲವೊಂದು ಕಾಮಗಾರಿಗಳು. ಮತ್ತೆ ಸಮುದಾಯ ಕಾಮಗಾರಿಗಳಾದ್ರೆ ಅದ್ ಸಂಬಂಧಪಟ್ಟಾಗೆ 121 ಯಾವ್ಯಾವ್ದು ಅಂತಂದ್ರೆ ವಸತಿ ಯೋಜನೆಗಳು 48, ಅಂದ್ರೆ ಏನು ಹೌಸಿಂಗ್ ಸ್ಕೀಮ್ ಅಲ್ಲಿ ಏನಾದ್ರು ಯಾವ್ದಾದ್ರು ಅಂದ್ರೆ AAY ಇರ್ಬೋದು ಅಥವಾ ಇಂದಿರಾ ಆವಾಸ್ ಯೋಜನೆ, ಇತರೆ ಏನೋ ಈ ಯೋಜನೆ ಇದಾವೆ. ನರೇಗಾ ಯೋಜನೆಯಿಂದ 90 ದಿನಗಳ ಕೂಲಿ ಕೊಡ್ತಾರೆ. 48, ದನದ ಕೊಟ್ಟಿಗೆ ಕಾಮಗಾರಿಗಳು 35, ಕುರಿ ಕೊಟ್ಟಿಗೆ ಅಥವಾ ಮೇಕೆ ಕೊಟ್ಟಿಗೆ ಕಾಮಗಾರಿ 16, ರಸ್ತೆ ಅಭಿವೃದ್ಧಿ ಕಾಮಗಾರಿ ಜಿಲ್ಲೆ ರಸ್ತೆ ಕಾಮಗಾರಿ 4, ಸ್ಮಶಾನಾಭಿವೃದ್ಧಿ 1, ಮತ್ತೆ ಸಿಸಿ ಚರಂಡಿ ಕಾಮಗಾರಿ 9, ಶಾಲಾ ಕಾಂಪೌಂಡ್ 2, ಮತ್ತೆ ಬೂದನೂರು ನಿರ್ವಹಣೆ ಕಾಮಗಾರಿ 6. ಒಟ್ಟು 121 ಕಾಮಗಾರಿಗಳನ್ನ ಗ್ರಾಮ ಪಂಚಾಯಿತಿಯಿಂದ ಅನುಷ್ಠಾನ ಆಗಿ ಎಲ್ಲಾ ಗ್ರಾಮಗಳಲ್ಲಿ ಸಂಬಂಧಪಟ್ಟಂತೆ ಅನುಷ್ಠಾನ ಮಾಡಿರ್ತಾರೆ. ಇದಕ್ಕೆ ಪಾವತಿಯಾಗಿರುವ ಕೂಲಿ ಮೊತ್ತ ಎಷ್ಟು ಅಂದ್ರೆ ಈ ಒಂದು 2024-25ನೇ ಸಾಲಿನ ಆರ್ಥಿಕ ವರ್ಷದಲ್ಲಿ 63,57,721 ಸಾವಿರ ರೂಪಾಯಿಗಳಷ್ಟು ಕೂಲಿ ಹಣ ಪಾವತಿಯಾಗಿದೆ. ಮತ್ತೆ ಈ ಒಂದು ಕಾಮಗಾರಿಗಳಿಗೆ ಆ ಒಂದು ಆರಷ್ಟು ರೂಪಾಯಿಗಳಷ್ಟು ಸಾಮಗ್ರಿ ಮೊತ್ತ ಪಾವತಿಯಾಗಿದೆ. ಒಟ್ಟಾರೆಯಾಗಿ ಗ್ರಾಮ ಪಂಚಾಯತಿಯಿಂದ ಅನುಷ್ಠಾನ ಆಗಿರುವ 21 ಕಾಮಗಾರಿಗಳಿಗೆ 1,10,36,180 ರೂಪಾಯಿಗಳು ಈ ಒಂದು 2024-25ನೇ ಸಾಲಿನಲ್ಲಿ ಪಾವತಿಯಾಗಿದೆ. ಮತ್ತೆ ಗ್ರಾಮ ಪಂಚಾಯತಿ ಹೊರತುಪಡಿಸಿ ಇತರೆ ಅನುಷ್ಠಾನ ಇಲಾಖೆಗಳಾದ ತೋಟಗಾರಿಕೆ ಇಲಾಖೆಯಿಂದ 9 ಕಾಮಗಾರಿಗಳು ವೈಯಕ್ತಿಕ ಕಾಮಗಾರಿಗಳು ಅನುಷ್ಠಾನ ಆಗಿರ್ತವೆ. ಇದಕ್ಕೆ 5,21,000 ರೂಪಾಯಿ ಹಣ ಪಾವತಿಯಾಗುತ್ತದೆ. ರೇಷ್ಮೆ ಇಲಾಖೆಯಿಂದ 2 ಕಾಮಗಾರಿ ಅನುಷ್ಠಾನ ಆಗಿದೆ. ಇದಕ್ಕೆ 1,78,339 ರೂಪಾಯಿ ಹಣ ಪಾವತಿಯಾಗಿದೆ. ಒಟ್ಟಾರೆಯಾಗಿ ಗ್ರಾಮ ಪಂಚಾಯತಿಯಲ್ಲಿ ಇಲಾಖೆ.